ಗಾಯತ್ರಿ ಮೇಡಮ್ ಅನ್ಮ್ಯೂಟ್ ಮಾಡ್ಕೊಳ್ಳಿ, ಅನ್ಮ್ಯೂಟ್ ಮಾಡ್ಕೊಳ್ಳಿ ಮೇಡಮ್. ಹಾ ಹಾ ಮಾತಾಡಿ.
ಹಾ, ಓಕೆ. ನಮಸ್ಕಾರ.
ನಮಸ್ತೆ, ನಮಸ್ತೆ ಮೇಡಮ್.
ತುಂಬಾ ದಿನ ಆಯ್ತು ನೋಡಿ.
ಹೌದು, ಹೇಳಿ.
ಖುಷಿ ಆಯ್ತು, ಮೊದ್ಲು ಖುಷಿ ಆಯ್ತು ನೋಡಿ.
Thank you, thank you.
ಹಾ ಹಾ. ಈಗ ಒಂದ್
ನಿಮ್ಮ ಅನುಭವ ನಮ್ಮ ಹೊಸ ಪಾರ್ಟಿಸಿಪೆಂಟ್ಸ್ ಜೊತೆನಲ್ಲಿ ಹಂಚ್ಕೊಳ್ಳಿ. ನಿಮ್ಮ ಅನುಭವ ಹೇಗಿತ್ತು ಈ ಟ್ರೀಟ್ಮೆಂಟ್ಗಳು ಮತ್ತೆ AyushyaMandalam ವತಿಯಿಂದ ನೀವ್ ಏನೇನ್ ಸರ್ವಿಸಸ್ ನ ತಗೊಂಡಿದ್ರು, ಅದೆಲ್ಲದ್ರಿಂದ ನೀವು ಹೇಗೆ ಬದಲಾವಣೆ ನೋಡಿದೀರಾ?
ಬಹಳಷ್ಟು ಬಹಳಷ್ಟು ಬದಲಾವಣೆಗಳನ್ನ ನೋಡಿವಿ. ಫಸ್ಟ್ ನಂದೇ ಹೇಳ್ಕೋಬೇಕಂದ್ರೆ ಹೆಡ್ಡೇಕ್, ಸಿವಿಯರ್ ಹೆಡ್ಡೇಕ್ ಬರ್ತಿತ್ತು ನನಗೆ. ಅಂದ್ರೆ ಅದು ವಾಮಿಟಿಂಗು ಅದೆಲ್ಲ ಆಗ್ಬೋ ತನಕ ಸಮಾಧಾನ ಆಗ್ತಿರ್ಲಿಲ್ಲ. ಇವಾಗ ಏನಾಗಿದೆ ಅಂತಂದ್ರೆ, ಅದು ನಾನು ಒಂದೇ ವರ್ಷ ನಿಮ್ ಕಡೆ ಆಕ್ಚುಲಿ ಟ್ರೀಟ್ ಮಾಡಿಸ್ಕೊಂಡಿದ್ ನಾನು, ನೀವು ಮತ್ತೆ ಕಾರ್ಕಳ ಹೋಗ್ಬಿಟ್ರಿ. ಅಷ್ಟಾಗಿ ಅಷ್ಟೇ ಮಾಡಿಸ್ಕೊಂಡಿದ್ದೇನೆ, ನನಗೇನು ಬಂದಿಲ್ಲ. ನೀವು 8-10 ವರ್ಷದ ಹಿಂದಿನ ನೋವು ಓನ್ಲಿ 1 ಇಯರ್ ನಲ್ಲಿ, ನಾನು ಅವಾಗ್ಲೆಲ್ಲ ಮೆಡಿಸಿನ್ ತಗೋತಾ ಇದ್ದೆ. ಓನ್ಲಿ 1 ಇಯರ್, ನೀವೆಷ್ಟು ಒಂದೇ ತಿಂಗಳಲ್ಲ ನೀವು ಇದ್ದು ಅಷ್ಟೇ ಟ್ರೀಟ್ ಮಾಡಿ ಹೋಗಿದ್ದು. ನಾನೇನ್ ಮುಂದ್ ತಗೊಂಡಿಲ್ಲ ಏನಿಲ್ಲ. ಒಂದು ತಿಂಗಳು ನೀವೇನ್ ಅದೇನ್ ಮಾಡಿ ಹೋದ್ರೋ ಮುಗೀತು, ಅಷ್ಟ್ರಲ್ಲೇ ನಾನ್ ಗುಣ ಆಗಿದ್ದೀನಿ. ಅದಾದ ತಕ್ಷಣ ಫ್ಯಾಮಿಲಿ ಎಲ್ಲ ನಿಮ್ ಟ್ರೀಟ್ಮೆಂಟ್ ಅಷ್ಟೂ ತಗೊಂಡ್ತೀವಿ. ಸೊ ನನ್ ಮಗಂದು, ಅವನಿಗೂ ಕೂಡ ಅಲರ್ಜಿ ಇದ್ದಿತ್ತಲ್ಲ, ಅವ ಫುಲ್ ಇಂಪ್ರೂವ್ ಆಗಿದ್ದಾನೆ. ಇವಾಗ ಏನು ಕೊಡ್ತಾ ಇಲ್ಲ ಅವನಿಗೆ. Totally he's perfect.
So ನಿಮ್ಗೆ ಏನು ನಾವು ಟೆಸ್ಟ್ ಗಳೇನು ಕೇಳಿಲ್ಲ ಅಲ್ವಾ?
ಹಂಗಾಗಿ
ಈ ಟೆಸ್ಟ್ ಮಾಡಿಸಿ ಅಷ್ಟು ಖರ್ಚಾಗಿಲ್ಲ ನಿಮ್ಗೆ, ಮೆಡಿಸನ್ ಇಲ್ಲ, ಏನು ಇಲ್ಲ, ಬಂದ್ರಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರಿ ಹೋದ್ರಿ ಅಷ್ಟೇ.
ಇಲ್ಲ, ಏನೇನು ಕೇಳಿಲ್ಲ, ಏನು ಅದು ಏನು ಗೊತ್ತಾ, ವಿದೌಟ್ ಜಾಸ್ತಿ ಕಾಸ್ಟುನು ಇಲ್ಲ. ಸುಮ್ನೆ 2 ಕಾಳು ಹಾಕಿದ್ರಿ, ಅರ್ಧ ತಾಸ್ ಬಿಟ್ರಿ, ಮನೆಗ್ ಹೋಗಂದ್ರೆ ನಾನು ಅಷ್ಟೇ ಆರಾಮಾಗಿದ್ದು. ಅದನ್ ಬಿಟ್ಟು ಏನಿಲ್ಲ. ಇದು 2 ಕಾಳಲ್ಲಿ ಏನಪ್ಪಾ ಅಂತ ಕ್ವಶನ್ ಬರ್ಬೋದು ಜನಕ್ಕೆ. ಆ 2 ಕಾಳಲ್ಲೇ ಎಲ್ಲ ಇರೋದು,
ಎಲ್ಲ ಮ್ಯಾಜಿಕ್ ಇರೋದು.
ಮ್ಯಾಜಿಕ್ ಇರೋದೇ 2 ಕಾಳಲ್ಲಿ. ಅದನ್ನ ಹೋಗ್ತಾ ಹೋಗ್ತಾ ಕಲಿತಾ ಹೋಗ್ತೀವಲ್ಲ, ನಮ್ಗ್ ಅನುಭವ ಆದಂಗ ಆದಂಗ ಅದ್ರದ್ದು ಪರ್ಫೆಕ್ಷನ್ಸ್ ಗೊತ್ತಾಗತ್ತೆ. ಈಗ ಅನುಭವ ಇಲ್ಲಲ್ಲ, ಹಿಂಗಾಗಿ ಅದ್ರದ್ದು ಏನು ಗೊತ್ತಾಗಂಗಿಲ್ಲ ಜನರಿಗೆ. ಬಟ್ ಅದನ್ನ ಅನುಭವ ಮಾಡಿದಾಗ ಅದ್ರ ಸಂಪೂರ್ಣ ಫಲ ನಮಗ್ ಸಿಕ್ಕಿದೆ, ಇಲ್ಲ ಅಂತ ಹೇಳಂಗಿಲ್ಲ. ಎಲ್ಲ ಸಂಪೂರ್ಣ ಫಲ ಸಿಕ್ಕಿದೆ. ಇನ್ನು ನಾವೇ ಹೆಚ್ಚಾಗಿ ಮಾಡ್ಕೋತ ಹೋದ್ರೆ ಇನ್ನೂ ಅದಕ್ಕೆ ಹೆಚ್ಚಾಗತ್ತೆ, ನಮಗೆ ಮಾಡ್ಕೊಳಿಕ್ಕಾಗಲ್ಲ. ಆದ್ರೂ ನಾನ್ ಬಿಡಂಗಿಲ್ಲ, ಮಾಡ್ಕೋತಿರ್ತೀನಿ.
ಅದಕ್ಕೆ ಈಗ ಮತ್ತೆ ಜಾಯಿನ್ ಆಗಿದ್ದಾರೆ ಕ್ಲಾಸ್ಗೆ. ತುಂಬಾ thanks.
Class attend ಮಾಡ್ದೆ, ಬಾಕಿದನು ಅಟೆಂಡ್ ಮಾಡ್ದೆ ಅವಾಗೆಲ್ಲ. ಮತ್ತೆ ಇದು ಒಂದ್ ಕ್ಲಾಸು ಸೇರೋಣ ಅಂತ. ಸೀಟ್ಸ್.
ಹೌದು, ಮಾಡಿ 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 ಮೇಡಮ್. ತುಂಬಾ thanks madam ನಿಮ್ದು ಫೀಡ್ಬ್ಯಾಕ್ ನ ಶೇರ್ ಮಾಡ್ಕೊಂಡಿದ್ದಕ್ಕೆ.
ಓಕೆಪಾ, thank you.